ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಕರ್ನಾಟಕ ಒಂದು ಉಪನ್ಯಾಸಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಬರ್ತಾ ಇದೆ. ಸೊ ಅದೇನಂತಂದರೆ ತಾತ್ಕಾಲಿಕ ಕೀ ಉತ್ತರಗಳನ್ನ ಸೊ ಕೆ ಇ ಎ ಪ್ರಕಟ ಮಾಡಿದೆ. ನೋಡ್ರಿ, ಪರೀಕ್ಷೆ ನಡೆದು ಸುಮಾರು ಎರಡು ದಿನಗಳ ಕಳೀತಾ ಇದ್ದಂತೆ ಕೆ ಇ ಎ ಕಡೆಯಿಂದ ತಾತ್ಕಾಲಿಕ ಕೀ ಉತ್ತರಗಳು ಬಂದಿದೆ. ಜೊತೆಗೆ ಒ ಎಮ್ ಆರ್ಗಳನ್ನು ವೀಕ್ಷಣೆ ಮಾಡೋದಕ್ಕೂ ಕೂಡ ಕೇಂದ್ರವಾರು ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇನ್ನೂ ಕೂಡ ಒಂದು ಆ ಪ್ರೊಸೆಸ್ ಅಂತಕ್ಕಂಥದ್ದು ನಡೀತಾ ಇದೆ. ಸೊ ಅಪ್ಡೇಟಿಂಗ್ ನಡೀತಾ ಇದೆ. ಸೊ ಆಲ್ಮೋಸ್ಟ್ ಇವತ್ತು ನಿಮ್ಮ ಎಲ್ಲ ಜಿಲ್ಲೆಗಳ ಒಂದು ಅಪ್ಡೇಟ್ಗಳು ಸಿಕ್ಕೇ ಸಿಗುತ್ತೆ. ತಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಬಂದಾಗ ತಾತ್ಕಾಲಿಕ ಕೀ ಉತ್ತರಗಳು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇವಾಗ ಅಪ್ಡೇಟಿಂಗ್ ನಡೀತಾ ಇದೆ. ಸೊ ಜನರಲ್ ಸ್ಟಡೀಸ್ ಪೇಪರ್ದಿದೆ, ನೆಕ್ಸ್ಟು ಕಂಪ್ಯೂಟರ್ ವಿಜ್ಞಾನ, ದೈಹಿಕ ವಿಜ್ಞಾನ, ಅದೇ ರೀತಿ ಗಣಿತ, ನೆಕ್ಸ್ಟು ಸಾಮೂಹಿಕ ಸಂವಹನ ಮತ್ತು ಪತ್ರಿಕೋದ್ಯಮ ಅಂತಕ್ಕಂಥದ್ದು. ಸೊ ಇವೆಲ್ಲವೂ ಕೂಡ ಸೊ ಇನ್ನೂ ಕೂಡ ಅಪ್ಡೇಟಿಂಗ್ ಇದೆ. ಹಾಗಾಗಿ ಆಲ್ಮೋಸ್ಟ್ ಈ ದಿನ ಏನಾಗ್ತದೆ ಅಂದರೆ ಎಲ್ಲ ಒಂದು ಪತ್ರಿಕೆಗಳ ತಾತ್ಕಾಲಿಕ ಕೀ ಉತ್ತರಗಳಂತಕ್ಕಂಥದ್ದು ಸೊ ಪ್ರಕಟ ಆಗ್ತದೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ನೀವು, ಅಪ್ಡೇಟಿಂಗ್ ಅಂತಕ್ಕಂಥದ್ದು ಆರಂಭ ಆಗಿದೆ. ಸೊ ತಾತ್ಕಾಲಿಕ ಕೀ ಉತ್ತರಗಳಲ್ಲಿ ಏನಾದರೂ ಗೊಂದಲಗಳಿದ್ದರೆ ಸೊ ನಿಮಗೆ ಅಬ್ಜೆಕ್ಷನ್ ಹಾಕೋದಕ್ಕೆ ಅವಕಾಶ ಕೊಡ್ತಾರೆ ಸ್ನೇಹಿತರೆ. ಸೊ ಅಬ್ಜೆಕ್ಷನ್ ಹಾಕೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಸೊ ನೀವು ಅಬ್ಜೆಕ್ಷನ್ ಹಾಕ್ಬೋದು. ಸೊ ಅದಕ್ಕೆ ಸರಿಯಾದಂತಹ ಒಂದು ಪ್ರೂಫನ್ನು ನೀವು ಕೊಡಬೇಕು. ಅದು ಅಥೆಂಟಿಕ್ ಬುಕ್ಕಿಂದನೇ ನೀವು ಮಾಹಿತಿಯನ್ನು ಕೊಟ್ಟರೆ ಮಾತ್ರ ಅದನ್ನು ವ್ಯಾಲಿಡ್ ಮಾಡಿ, ಸೊ ಅದೇನಾದರೂ ಸರಿಪಡಿಸುವಂತಹ ಅವಕಾಶ ಇದ್ದರೆ ಸರಿಪಡಿಸಿ ಮತ್ತೆ ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಕಟ ಮಾಡ್ತಾರೆ. ಇವೇ ಅಂತಿಮವಾದಂತಹ ಕೀ ಉತ್ತರಗಳು ಆಗಿರೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಒಂದು ಸಬ್ಜೆಕ್ಟ್ ಯಾವುದಿದೆ, ನೀವಿಲ್ಲಿ ಕೆ ಎ ವೆಬ್ಸೈಟ್ಗೆ ಭೇಟಿ ನೀಡಿದ್ರಿ ಅಂತಂದರೆ ಸೊ ನಿಮಗೆ ಆ ಒಂದು ಮಾಹಿತಿ ಲಭ್ಯ ಆಗ್ತದೆ. ನೋಡಿ, ಇವಾಗ ಮತ್ತೊಂದು ಸಬ್ಜೆಕ್ಟನ್ನು ಆ್ಯಡ್ ಮಾಡಿದರು ಇಲ್ಲಿ. ಸೊ ಇವಾಗ ಪ್ರೊಸೆಸ್ ಅಂತಕ್ಕಂಥದ್ದು ನಡೀತಾ ಇದೆ. ಸೊ ಆದಷ್ಟು ಬೇಗನೆ ಎಲ್ಲವೂ ಕೂಡ ಅಪ್ಡೇಟಿಂಗ್ ಸಿಗ್ತದೆ ಸ್ನೇಹಿತರೆ. ಓಕೆನಾ? ಸೊ ಇದು ಇವತ್ತಿನ ಒಂದು ಕೆ ಇ ಬೆಳವಣಿಗೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.